ನಿಮ್ಮ ಹೆಸರು?
ಮನು.
ಸರ್, ನೀವು bigg Boss ನೋಡ್ತೀರಲ್ಲ?
ಹೌದು, ನೋಡ್ತೀವಿ.
ನೆಕ್ಸ್ಟ್ ಸೀಸನ್ ಇಂದ ಸುದೀಪ್ ಅವರು ಡಿಕ್ಲೇರ್ ಮಾಡಿದ, ಅಂದ್ರೆ ರಿಟೈರ್ಮೆಂಟ್ ಅನೌನ್ಸ್ ಮಾಡಿದ್ದಾರೆ ಅವರು. ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಆ ಜಾಗಕ್ಕೆ ಇನ್ನೊಬ್ರು ಯಾರೇ ಬೇರೆ ಪರ್ಸನ್ ಬಂದ್ರು ಅದು ಅಷ್ಟು ಕಳೆ ಬರಲ್ಲ. ಆ ಸುದೀಪಲ್ಲಿ ಆ ಮಾತಾಡೋದಾಗಿರ್ಬೋದು, ಬಂದು ಶನಿವಾರ ಭಾನುವಾರದಲ್ಲಿ ಆ ಮೋಟಿವೇಶನ್ ಇದೆಯಲ್ಲ ಅವ್ರಿಗೆ, ಒಳಗಡೆ ಇರೋರಿಗೆ ತುಂಬ ನೀಟಾಗಿದೆ. ಆ್ಯಕ್ಚುಲಿ ನಾವು darshan ಫ್ಯಾನ್ ನಾವು, ನಮ್ಗಾದ್ರೂ ಅವ್ರು ಇಷ್ಟ ಆಗ್ತಾರೆ. ಯಾಕೆಂದ್ರೆ ಅವ್ರು ಮಾತಾಡೋ ಶೈಲಿ, ನಿಂತ್ಕೊಳ್ಳೋದು, ಆ್ಯಟಿಟ್ಯೂಡು ಅದೆಲ್ಲ ನಮ್ಗೆ ಇಷ್ಟ ಆಗುತ್ತೆ. ಅದು ಆ ಜಾಗದಲ್ಲಿ ಬೇರೆ ಇನ್ನೊಬ್ಬ ಪರ್ಸನ್ ಬಂದರೆ ಆಗಲ್ಲ, ಸಾಕಾಗಲ್ಲ. ಒಟ್ಟಿನಲ್ಲಿ ಆ ಜಾಗಕ್ಕೆ ಒಂದು ಕಳೆ ಅಂತ ಬಂದರೆ ಅದು darshan ಸುದೀಪ್ ಇರಬೇಕು. ಯಾಕೆಂದರೆ ನಾವು darshan ಫ್ಯಾನ್ ಆಗಿ ಅವ್ರನ್ನ ಏನಕ್ಕೆ ಇಷ್ಟಪಡ್ತೀವಿ ಅಂದರೆ ಆ ಮಾತಾಡೋದೆ ಒಂದು ಶೈಲಿ, ಆ ಮಾತಾಡೋ ಶೈಲಿ ಮತ್ತು ನಿಂತ್ಕೊಂಡು ಆ್ಯಟಿಟ್ಯೂಡ್, ಒಬ್ರಿಗೆ ತಪ್ಪು ಸರಿ ಹೇಳ್ಬೇಕಾದ್ರೆ ಕರೆಕ್ಟಾಗಿ ನ್ಯಾಯ ನಿಂತ್ರೆ ಕರೆಕ್ಟಾಗಿ ಹೇಳ್ತಾರೆ. ಅದರಿಂದ ಅವ್ರು ನಮ್ಗೆ ಇಷ್ಟ ಆಗ್ತಾರೆ ಅಷ್ಟೇ.
ಈ ಸೀಸನ್ ಅಲ್ಲಿ ನಿಮ್ಗೆ ಯಾರು ಇಷ್ಟ ಆಗ್ತಾರೆ ಸರ್?
ಈ ಸೀಸನ್ ಅಂದರೆ ವೈಟ್ ಕಾರ್ಡ್ ಎಂಟ್ರಿ ಬಂದಿದ್ದಾನಲ್ಲ ರಜತ್ ಅಂದ್ರೆ ತುಂಬ ಇಷ್ಟ ಆಗ್ತಾರೆ.
ಯಾಕೆ ನಿಮ್ಗೆ ರಜತ್ ಅವ್ರು ತುಂಬಾ ಇಷ್ಟ ಆಗ್ತಾರೆ?
ಅದೇ ಸ್ವಲ್ಪ ಓಪನ್ ಅಪ್ ಮಾತಾಡ್ತಾನೆ, ಓಪನ್ ಅಪ್ ಮಾತಾಡ್ತಾನೆ. ಒಂದು ಎಲ್ಲರನ್ನೂ ಒಂದು ಟೀಮ್ ಥರ ಇದು ಮಾಡಲ್ಲ, ಅವ್ನು ಇಂಡಿವಿಜುವಲ್ ಆಗಿ ಆಡ್ತಾನೆ. ಇಂಡಿವಿಜುವಲ್ ಆಗಿ ಆಡಿ ಮತ್ತೆ ಅವನೇನು ಇದಿದೆ ಅಷ್ಟು ಮಾತ್ರನೇ ಫೋಕಸ್ ಮಾಡ್ತಾನೆ. ಬೇರೆಯವರೆಲ್ಲ ಈಗ ಅವ್ರ ಜೊತೆ ಇವ್ರ ಜೊತೆ ಇಟ್ಕೊಂಡು ಅವ್ರನ್ನೂ ಸೇವ್ ಮಾಡ್ಕೊಳ್ಳೋ ಥರ ನೋಡ್ತಾರೆ, ಇವ್ರನ್ನೂ ಸೇವ್ ಮಾಡ್ಕೊಳ್ಳೋ ಥರ ನೋಡ್ತಾನೆ. ಮತ್ತು ಹನುಮಂತನು ಅವನು ಚೆನ್ನಾಗಿದ್ದಾರೆ. ವೈಟ್ ಕಾರ್ಡ್ ಎಂಟ್ರಿ ಬಂದ ಮೇಲೇ bigg Boss ನೋಡೋಕ್ಕೆ ಎಂಟರ್ಟೈನ್ಮೆಂಟ್ ಆಗಿರೋದಂದ್ರೆ bigg Boss ಅದು ಅವ್ರು ಬಂದಮೇಲೆ, ಅವರಿಬ್ಬರು ವೈಟ್ ಕಾರ್ಡ್ ಎಂಟ್ರಿ ಬಂದ ಮೇಲೇ ಚೆನ್ನಾಗಿರೋದು ಅದು.
ಅಂದ್ರೆ ಲಾಸ್ಟ್ ವೀಕ್ ಟಿಕೆಟ್ ಫಿನಾಲೆ ವೀಕ್ ಅಲ್ಲಿ ರಜತ್ ಅವರ ಉಸ್ತುವಾರಿ ಎಲ್ಲೋ ಒಂದ್ ಕಡೆ ಒಂದ್ ಟೀಮ್ಗೆ ಫೇವರ್ ಆಗಿತ್ತು ಅಂತ ಅಂತಾರಲ್ಲ, ಏನ್ ಅನ್ಸುತ್ತೆ ನಿಮ್ಗೆ?
ಇತ್ತು, ಅದೇನೋ ಇತ್ತು ಅದು. ಇವರು ಇವನಿದಾನಲ್ಲ ತ್ರಿವಿಕ್ರಮ್ ಇದಾನಲ್ಲ, ಅವನ ಜೊತೆ ಸೇರಿ ಅವನು ಮತ್ತೆ ಭವ್ಯ ಜೊತೆ ಸೇರಿ ಅವ್ನು ಆ ಥರ ಆಗಿದ್ದು. ಅವನು ಹೋಗ್ಲಿಲ್ಲ ಅಂದಿದ್ರೆ ಅದು ಆ ವೀಕು ಕಳಪೆ ಯಾರಿಗೂ ಬರ್ತಾ ಇರಲ್ಲ, ಕರೆಕ್ಟಾಗಿರೋದು ಅದು. ಅವನು ಕಳಪೆ ತಗೊಳಕ್ಕೆ ಅವರಿಬ್ಬರೇ ಕಾರಣ. ಯಾಕಂದ್ರೆ ಅವ್ರ ಜೊತೆನೇ ಸೇರ್ಕೊಂಡು ಅವರೇನೆ ಇವನಿಗೆ ಮೋಟಿವೇಶನ್ ಮಾಡಿ ಇದು ಮಾಡು, ಈ ಥರ ಮಾಡೋಣ, ಈ ಥರ ಮಾಡೋಣ, ನಮ್ಮನ್ನು ನಾವು ಸೇವ್ ಮಾಡ್ಕೊಳ್ಳೋಣ ನನ್ನ ಹತ್ರ ಬಂದರು. ಹನುಮಂತ ನೋಡಿ ಏನು ಸೇವ್ ಇಲ್ಲ ಏನಿಲ್ಲ, ಅವ್ನು ಪಡ್ಕೊಂಡು ಇಂಡಿವಿಜುವಲ್ ಆಗಿ ಆಡ್ದ, ಅವ್ನು ಗೊತ್ತೇ ಇಲ್ಲ ನಾನು ಗೆಲ್ತೀನಿ ಅನ್ನೋ ಒಂದು ಇದೇ ಇಲ್ಲ, ಓಪೇ ಇಲ್ಲ ಅಂತವ್ನು ಗೆದ್ದ ಇವಾಗ.
ಅಂದ್ರೆ ಎಲ್ಲೋ ಒಂದ್ ಕಡೆ ರಜತ್ ಅವರು ಆಟ ಆಡ್ಬೇಕಾದ್ರೆ ನೀವು ಉಸ್ತುವಾರಿ ಕರೆಕ್ಟಾಗಿ ಮಾಡ್ತಾ ಇಲ್ಲ, ನೀವು ರೀಸನ್ಸ್ ನಾಮಿನೇಟ್ ಮಾಡ್ಬೇಕಾದ್ರೆ ರೀಸನ್ಸ್ ಕರೆಕ್ಟಾಗಿ ಕೊಡ್ತಾ ಇಲ್ಲ ಅನ್ನುವಂತ ರಜತೇನೆ ಅವರೇ ನಾಮಿನೇಷನ್ ರೀಸನ್ ಕೊಡ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಕನ್ಫ್ಯೂಸ್ ಆಗ್ತಾರೆ, ಮತ್ತೆ ಎಲ್ಲೋ ಒಂದ್ ಕಡೆ ಇನ್ಫ್ಲೂಯೆನ್ಸ್ ಆಗ್ತಾರೆ ಒಂದೊಂದ್ಸಲ. ಬಟ್ ಉಸ್ತುವಾರಿ ಮಾಡ್ಬೇಕಾದ್ರೆ ಆದ್ರೆ ಅಷ್ಟೇ ತುಂಬಾ ಕನ್ಫ್ಯೂಷನ್ಸ್ ಆಗ್ತದೆ. ಅಂದ್ರೆ ಹೇಗೆ ಅವ್ರು ಮಾಡ್ತಾರೋ ಬೇರೆಯವ್ರು ಮಾಡ್ಬೇಕಾದ್ರೆ ವಾದ ಮಾಡುವಂತ ರಜತ್ ಅವ್ರು ಮಾಡ್ಬೇಕಾದ್ರೆ ಇಷ್ಟು ಕನ್ಫ್ಯೂಸ್ ಆಗ್ತಾರಲ್ಲ, ಯಾಕೆ?
ಆಡ್ಬೇಕಾದ್ರೆ ಅಂದ್ರೆ ಅವಾಗ ಆ ಸ್ಪೇಸಲ್ಲಿ ನಿಂತ್ಕೊಂಡು ಆಡ್ದಾಗ್ಲೇ ಅದು ಗೊತ್ತಾಗೋದು. ಯಾವುದೋ ಇಂಡಿವಿಜುವಲ್ ಆಗಿ ಆಡೋದು ಮತ್ತೆ ಏನದು ಸಾರಿ ಟಾಸ್ಕ್ ಮಾಡ್ಬೇಕಾದ್ರೆ ಆಡ್ಬೇಕು, ಬೇರೆಯವ್ರು ಆಡ್ಬೇಕಾದ್ರೆ ಮತ್ತೆ ಕ್ಯಾಪ್ಟನ್ಸಿ ಮಾಡ್ಬೇಕಾದ್ರೆ ವ್ಯತ್ಯಾಸ ಏನಿರುತ್ತೆ ಅಂದ್ರೆ, ಇವ್ರು ಕ್ಯಾಪ್ಟನ್ಸಿ ಮಾಡ್ಬೇಕಾದ್ರೆ ಅವ್ರವರೇ ಮಾತಾಡಬೇಕು, ಸುತ್ತ ಇರೋರು ಮಾತಾಡ್ತಿರ್ತಾರೆ. ಅವಾಗ ಅವರು ಅಲ್ಲಿ ಆ ಕಡೆನೂ ಕೊಡೋಕ್ಕಾಗಲ್ಲ, ಈ ಕಡೆಗೂ ಕೊಡೋಕ್ಕಾಗಲ್ಲ. ಹಂಗಾಗಿ ಏನಾಗುತ್ತೆ ಅವಾಗ ಸ್ವಲ್ಪ ನರ್ವಸ್ ಆಗ್ತಾರೆ ಅಷ್ಟೇ.
ಅಂದ್ರೆ ನಿಮ್ಗೆ ಈ ಸೀಸನ್ ಅಲ್ಲಿ ಯಾರು ಗೆಲ್ಬಾರ್ದು ಅನ್ಸುತ್ತೆ ಈ ಸೀಸನ್ ಅಲ್ಲಿ ನಿಮ್ಗೆ?
ಗೆಲ್ಲಬಾರ್ದು ಅಂದ್ರೆ ಆ ಭವ್ಯ ಬರಬಾರ್ದು, ಅದೇನು ಕಿತ್ಕೊಂಡಿದ್ದಾರೋ ಗೊತ್ತಿಲ್ಲ. ಕ್ಯಾಂಡಿಡೇಟೇ ಅಲ್ಲ ಅವಳಿಗೆಲ್ಲ, ಕ್ಯಾಂಡಿಡೇಟ್ ಅಲ್ಲ ಅವಳನ್ನ ಇಲ್ಲಿವರೆಗೂ ಕರ್ಕೊಂಬಂದಿದ್ದಾರೆ ಅಂದರೆ ವೇಸ್ಟ್ ಅದು. ಆಮೇಲೆ ಚೈತ್ರ ಕುಂದಾಪುರ ಅಷ್ಟೇ ಏನಂತ ಏನು ಇದಿಲ್ಲ, ಅವ್ರೇನು ಬೇಕಾಗಿಲ್ಲ ನಮಗೇನ. ಇವನು ಮಂಜುನ ಅಷ್ಟೇ ಪಾಪ ಬರ್ತಾ ಬರ್ತಾ 3-4 ವೀಕ್ಸಿಂದ ಫುಲ್ಲು ಇವ್ರ ಜೊತೆ ಗೌತಮಿ ಜೊತೆ ಸೇರಿಕೊಂಡು ಸ್ವಲ್ಪ ಡೌನ್ ಆಗ್ತಾ ಇದ್ದಾರೆ ಕಳಪೆ ಥರ.
ಅಂದ್ರೆ ಈಗ ಭವ್ಯ ಅವರು
ಈಗ ಅವ್ರಿಗೆ ಗೊತ್ತಾಗಿದೆ ನಾನು ಏನು ಗಾಡಿ ಏನು ಬಂದಿದ್ದೀನಿ. ಇಲ್ಲ, ಅಲ್ಲಿಂದ ಫಸ್ಟ್ ಸ್ಟಾರ್ಟಿಂಗಿಂದ ಕಳಪೆ ಇಲ್ದಿದ್ದವನು ಇವತ್ತು ಬಂದು ಕಳಪೆ ಕೂತಿದ್ದಾನೆ ಒಂದು ಎಲ್ಲ ಮಾಡ್ತಾ ಇದ್ದಾರೆ ಅಂದ್ರೆ ಅದೇ ಕಾರಣ. ಅಲ್ಲೇ ರಜತ್ ಇಲ್ಲ ಇಲ್ಲ ಇಲ್ಲ, ಗೇಮ್ ಈಗ ನೆನ್ನೆ ಟಾಸ್ಕಲ್ಲಿ ಆಡಿದ್ರಲ್ಲ ಗೇಮು ಈಗ
ಅಂದ್ರೆ ಹನುಮಂತ್ ಅವರು ಸೇಫ್ಗೆ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಹೇಗನ್ಸುತ್ತೆ? ಅಂದ್ರೆ ಅವರು ನಾಮಿನೇಷನ್ ಬರ್ಬೇಕು ಅಂತ ಅಂದ್ರೆ ಅವ್ರ ಫ್ರೆಂಡೇ ನಾಮಿನೇಟ್ ಮಾಡುವಂತದ್ದು, ಯಾರನ್ನೇ ಎದುರಾಕೊಳ್ಳೋದು ಬೇಡ ಅನ್ನೋ ಬಿಹೇವಿಯರ್ ಅವ್ರಿಗಿದೆಯಲ್ಲ, ಏನ್ ಅನ್ಸುತ್ತೆ ಅದು?
ಇಲ್ಲ ಇಲ್ಲ ಇಲ್ಲ, ಮಾಡ್ತಾರೆ. ಜೊತೆಲ್ಲ ಕುತ್ಕೊಂಡು ಊಟ ಮಾಡಿದವ್ರೆ ನಾಳೆ ದಿನ ಬೆನ್ನು ಚೂರಿ ಹಾಕಂತ ಕಾಲದಲ್ಲಿ ಈಗ ಅವರಿಬ್ರು ಪಕ್ಕದಲ್ಲಿ ಕುತ್ಕೊಂಡು ಅವನೇನಕ್ಕೆ ಬಂದಿರೋದು, ಗೆಲ್ಲಕ್ಕೆ ಬಂದಿರೋದು, ಅವನೇನಕ್ಕೆ ಬಂದಿರೋದು, ಗೆಲ್ಲಕ್ಕೆ ಬಂದಿರೋದು. ಅಲ್ಲಿ ಬಿಡಿ, ಅದರಲ್ಲಿ ಏನೇ ತಪ್ಪು? ಫ್ರೆಂಡ್ಶಿಪ್ ಈಚೆ ಬರ್ಲಿ, ತಿನ್ಲಿ, ಉಂಡ್ಲಿ, ಜೊತೆಗಿರ್ಲಿ, ಅದೊಂದು ಓಕೆ. ಒಳಗಿದ್ದಾನೆ ಅಂದ್ಬಿಟ್ಟು ಸೇವ್ ಮಾಡ್ಕೊಂಡು ಸೇವ್ ಮಾಡ್ಕೊಂಡು ಇವ್ನು ನಾಮಿನೇಷನ್ ಆಗ್ಬಿಟ್ಟು ಇವನೇ ಹೋಗ್ತಾನೆ. ಈಗ ಅವನು ಟಾಪ್ ಟು ಫಿನಾಲಿ ನೀವು ಹೇಳಿದ್ರಿ, ಈಗ ಗೇಮು ಅವನು ಎಲ್ಲೋ ಸೇಫ್ ಗೇಮ್ ಮಾಡ್ತಾರೆ. ಸೇಫ್ ಗೇಮ್ ಮಾಡಂಗಿದ್ರೆ ಅವ್ನು 2 ನಿಮಿಷ 70 ನಿಮಿಷಕ್ಕೆ ಏನಕ್ಕೆ ಸೆಕೆಂಡ್ಗೆ ಗೆಲ್ಲಬೇಕಿತ್ತು? ಅದು ಇವ್ರು ಯಾಕೆ ಬಿಟ್ಕೊಟ್ರು? ಮತ್ತೆ ಇವರೆಲ್ಲ ಬಿಟ್ಕೊಡೋಂಥ ಕ್ಯಾಂಡಿಡೇಟ್ಗಳ ಯಾರೋ ತ್ರಿವಿಕ್ರಮ್ ಆಗಲಿ, ಇವರು ರಜತ್ ಆಗಲಿ, ಅವರಿಬ್ಬರನ್ನ ಬಿಟ್ಕೊಡೋಂಥ ಕ್ಯಾಂಡಿಡೇಟ್ಗಳು. ಅವರು ಆಡಿದ್ದಾರೆ, ಭವ್ಯನೂ ಆಡಿದ್ದಾಳೆ. ಅವಳೆಲ್ಲ 3 minutes 40 second ತೊಗೊಂಡಿದ್ದಾರೆ. ಇವನು 2.79 ಏನೋ ತೊಗೊಂಡಿದ್ದಾನೆ. 2 ನಿಮಿಷ ಡಿಫ್ರೆನ್ಸ್ ಅಷ್ಟೇ. ಅದೆಲ್ಲ ಅವ್ರ ಕಳಪೆ. ಈಗ ಅವ್ನು ಆಡ್ತಾ ಇಲ್ಲ ಅಂತ ಹೇಳಕ್ಕೆ ಅವ್ನ ಪಡ್ಕೊಂಡು ಆಡ್ತಾವನಲ್ಲ, ಯಾವ ಗೇಮ್ ಆಡಿಲ್ಲ. ಎಲ್ಲ ಗೇಮು ಆಲ್ಮೋಸ್ಟ್ ಅವ್ನು ಬಂದು 8 to 10 games ನೋಡಿದೀವಿ ಅವ್ನು ಆಡಿರೋದು. ಅದರಲ್ಲೆಲ್ಲ 8-9 ಗೇಮ್ಸ್ ಗೆಲ್ಲಿದ್ದಾನೆ. ಎಲ್ಲ ಒಂದು 2-3 ಗೇಮ್ಸಲ್ಲಿ ನಿಂತಿರ್ತಾರೆ.
ಮಂಜು ಅವರು ಈಗ ರಾಜನ್ ಟಾಸ್ಕ್ ಆಗಿರ್ಬೋದು, ಅಲ್ಲಿ ಗಂಟ ಮಂಜು ಅವರು strategy king, grey area master ಅಂತಾನೆ ಹೆಸರು ತಗೊಂಡಿದ್ರು. ಅದಾದ್ಮೇಲೆ ಬರ್ತಾ ಬರ್ತಾ ಅವ್ರದ್ದು ಗ್ರಾಫ್ ಎಲ್ಲೋ ಲೋ ಆಗ್ತು ಅನ್ಸುತ್ತೆ. ಎಲ್ಲಿ ಎಡವಿದ್ರು ಅವರು?
ಅದೇ ಮಂಜುನ ಕಳಪೆನೂ ತಗೊಂಡ್ರಲ್ಲ ಲಾಸ್ಟ್ ವೀಕ್, ಈ ವೀಕಲ್ಲಿ ಕಳಪೆನೂ ತಗೊಂಡ್ಬಿಟ್ರು ಈ ವೀಕಲ್ಲಿ. ಎಲ್ಲ ಅದೇ ಯಾವ್ದು ಗೇಮ್ಸ್ ಸರಿಯಾಗಿ ಮೊಟ್ಟು ಇದು ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ.
ಎಲ್ಲಿ ಎಡವುತ್ತಾ ಇದ್ದಾರೆ ಅವರು?
ಮೇನ್ ಏನಂದ್ರೆ ಅವರು ಬರೀ ಅವರು ಸರ್ಕಲ್ ಹಾಕೊಂಡ್ಬಿಟ್ಟಿದ್ದಾರೆ ಒಂದು ಬೌಂಡ್ರಿ, ಗೌತಮಿ ನಾನು, ಗೌತಮಿ ನಾನು, ಫೈನಲಿಸ್ಟು ರನ್ನರ್ ಅಪ್ ಥರ ಅವ್ರೇನೋ ಆ ಥರ ಆಡ್ತಾ ಇದೀವಿ ನಾವು, ಆ ಥರ ಕಿಲಾಡಿಗಳು ಅಂದ್ಕೊಂಡು ಅವರಿದ್ದಾರೆ. ಆದ್ರೆ ಅಲ್ಲಿ ನಡೆಯಲ್ಲ ಅದೆಲ್ಲ. ಈಗ ನಿಮ್ಗೆ ಸಪೋಸ್ ನಿಮಗೆ ಗೊತ್ತಿಲ್ಲ ಯಾವ್ಯಾವ ಥರ ಆಡ್ತಾ ಇದ್ದಾರೆ, ಎಷ್ಟು ಜನ ಇದ್ರು, ಎಷ್ಟು ಜನ ಹೋದ್ರು, ಆಡೋರು ಯಾರು, ಅದರಲ್ಲೂ ಆಡ್ದಿದ್ದವ್ರನ್ನೂ ಸೇವ್ ಮಾಡಿ ಮಡಿಕೊಂಡಿದ್ದಾರೆ, ವೇಸ್ಟು. ಈಗ ಚೈತ್ರ ಕುಂದಾಪುರ ಆಗಲಿ ಅವರೆಲ್ಲ ವೇಸ್ಟು. ಆಡ್ಲಿ, ಯಾರ್ಯಾರು ಆಡ್ತಾರೆ, ಯಾರು ಗೆಲ್ತಾರೆ, ಗೆಲ್ಲಿ ನೋಡೋಣ.
ಇನ್ನೇನು ಫಿನಾಲೆ ಹತ್ರ ಬರ್ತಾ ಇದೆಯಲ್ಲ, ನಿಮ್ ಪ್ರಕಾರ ಟಾಪ್ 5 ಕಂಟೆಸ್ಟೆಂಟ್ಸ್ ಯಾರ್ಯಾರು ಇರ್ಬೋದು?
ಟಾಪ್ 5ಗೆ ಅಂದರೆ ಅದೇ ನನಗೇನೋ ಮಂಜು ಬಂದ್ರೆ ಒಳ್ಳೇದು, ಅವ್ರೇನು ಅಂತ ಏನಿದಿಲ್ಲ.
ರಿಮೈನಿಂಗ್ 4 ಜನ ಯಾರ್ಯಾರು ಟಾಪ್?
ಟಾಪ್ 4ಅಲ್ಲಿ ಬಂದು ರಜತ್ ಬರಬೇಕು, ಟಾಪ್ 3ಅಲ್ಲಿ ಬಂದರು ಅಲ್ಲ, ಟಾಪ್ 4ಅಲ್ಲಿ ಧನರಾಜ್ ಬರಬೇಕು, ಟಾಪ್ 3ಅಲ್ಲಿ ಬಂದು ರಜತ್ ಬರ್ತಾರೆ, ತ್ರಿವಿಕ್ರಮ್ ಟಾಪ್ 2 ಅಲ್ಲಿ ಬರಬೇಕು, ಹನುಮಂತನ ಫೈನಲ್ ಗೆಲ್ಬೇಕು. ಬಡವರು
ಅಂದ್ರೆ ಲಾಸ್ಟ್ ವೀಕ್ ಅಲ್ಲಿ ರಜತ್ ಅವರು ಖಳನಾಯಕ ಅಂತ ಬಂದು ಟಿಕೆಟ್ ಹೋಮ್ ಬೋರ್ಡ್ ಕೊಡ್ಬೇಕಾದ್ರೆ ಅವ್ರೊಂದ್ ಮಾತು ಹೇಳ್ತಾರೆ ಹನುಮಂತ ಅವ್ರಿಗೆ, ನೀವು ಬರೀ ಫ್ರೆಂಡ್ ಜೊತೆ, ಒಬ್ರು ಫ್ರೆಂಡ್ ಜೊತೆ ಮಾತ್ರ ಇರ್ತೀರಾ, ಬರೀ ಹಾಡ್ ಹೇಳ್ಕೊಂಡು ಅಲ್ಲಿ ಇಲ್ಲಿ ಹಾಡ್ ಹೇಳ್ಕೊಂಡು ಒಂದ್ ಫ್ರೆಂಡ್ ಜೊತೆ ಮಾತ್ರ ಟೈಮ್ ಸ್ಪೆಂಡ್ ಮಾಡ್ತೀರಾ, ಯಾರ ಜೊತೆ ಟೈಮ್ ಸ್ಪೆಂಡ್ ಮಾಡಲ್ಲ, ಇಡೀ ಮನೇಲಿ ಯಾರ ಜೊತೆ ಅಡ್ಜಸ್ಟ್ ಆಗಿಲ್ಲ ಅಂತಾರಲ್ಲ, ನಿಮ್ಗೆ ಅನ್ಸುತ್ತೆ ಅವ್ರ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಬಂದ್ರೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ ಅನ್ಸುತ್ತೆ, ಏನ್ ಅನ್ಸುತ್ತೆ ನಿಮ್ಗೆ?
ಕೊಡ್ತಾ ಇದಾರೆ. ಎಂಟರ್ಟೈನ್ಮೆಂಟ್ ಅಂತ ಬಂದರೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಫ್ರೆಂಡ್ ಜೊತೆ ಇರಬೇಕಾ, ಫ್ರೆಂಡ್ ಜೊತೆ ಏನು ತಮಾಷೆ ಮಾಡಬೇಕಾ, ಆಡ್ಬೇಕಾ, ಅವ್ರ ಜೊತೆ ಇರಬೇಕಾ, ಅದನ್ನ ಆಡ್ತಾರೆ. ಈಗ ಬಂದ್ಬಿಟ್ಟು ಇವ್ರ ಜೊತೆ ಅವ್ರವ್ರು ಮಾತಾಡ್ಸೋರು ಅವ್ರು ಮಾತಾಡ್ತಾರೆ, ಮಾತಾಡಲಿಲ್ಲ ಅಂದಾಗ ಅವ್ರ ಪಡ್ಗೋರ್ದು ಏನಿದೆ ನೋಡ್ಕೊಂತಾರೆ, ಅವರಿಬ್ರು ಸುಮ್ಮನೆ ಇರ್ತಾರೆ. ಗೇಮ್ ಅಂತ ಬಂದಾಗ ಗೇಮ್ ಆಡ್ತಾರೆ, ಟಾಸ್ಕ್ ಕಂಪ್ಲೀಟ್ ಮಾಡ್ಬೇಕು ಅಂದ್ರೆ ಮಾಡ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಈಗ ಅಂದ್ರೆ ಕಳೆದ 10 ಸೀಸನ್ ಕಂಪೇರ್ ಮಾಡಿದ್ರೆ ಈ ಸೀಸನ್ ಕರೆಕ್ಟಾಗಿ ಬರ್ತಾ ಇದೆ ಅನ್ಸುತ್ತಾ, ಇಲ್ಲ ಅಗ್ರೆಷನ್ಗೆ ಎಲ್ಲೋ ಒಂದ್ ಮೂವ್ ಜಾಸ್ತಿ ಕೊಡ್ತಾ ಇದ್ದಾರೆ?
ಈ ಸೀಸನಲ್ಲಿ ಬರೀ ಕಿತ್ತಾಟ, ಹೊಡೆದಾಟ, ಕಿಚ್ಚಾಡದೆ ನೋಡ್ಬೇಕು ಅಂದ್ರೆ ಇರಿಟೇಷನ್ ಆಗ್ಬಿಡುತ್ತೆ. ಅದೇ ಇವಾಗ ವೈಟ್ ಕಾರ್ಡ್ ಎಂಟ್ರಿ ಸಿಗಿ ಟೀಟ್ ಬರ್ಲಾಗಿ ಅಲ್ಲಿ ಸ್ವಲ್ಪ ನಾರ್ಮಲ್ ಆಯಿತು, ಸ್ವಲ್ಪ ಅಗ್ರೆಷನ್ ಕಮ್ಮಿ ಆಯಿತು ಈಗ.
Thank you.